ನೋಡ್ರಿ, ಇದು ಕುದಿಯಾಕ ಕುಂತೈತಿ. ಇದು ಮಿಕ್ಸರ್ ಹಾಕೊಂಡಿದ್ನಲ್ರಿ, ಎಲ್ಲ ಫ್ರೂಟ್ಸು ಕುದಿಸಿದ್ದು ಈ ಥರ ಹಾಕ್ಬೇಕ್ರಿ. ಹಿಂಗೆ ಮಾಡಿದ್ರಿಂದ ರೀ ಹಲ್ಲಿಲ್ಲಾರ್ದವ್ರ ಅಜ್ಜಿಯವ್ರಿಗೆ ಅದು ಇದು ಹೆಲ್ಪ್ ಆಕೈತಿ ನೋಡ್ರಿ. ಹಲ್ಲಿಲ್ಲಾರ್ದವ್ರಿಗೆ ರೀ ಹೆಲ್ಪ್ ಆಕೈತಿ ಇದು. ಅಜ್ಜಿಯವ್ರು ಇರ್ತಾರಲ್ಲ, ಅವ್ರಿಗೆ ತುಂಬ ಹೆಲ್ಪ್ ಆಕೈತಿ. ಇಲ್ಲಿಕಂದ್ರೆ ಅವ್ರಿಗೆ ಬಾಯಲ್ಲಿ ಬರಲ್ರಿ, ಒಂದೊಂದು ಒಂದೊಂದು ಬರಲ್ಲ ಅವ್ರಿಗೆ. ಅದೆಲ್ಲ ನ್ಯೂಟ್ರಿಷನ್ ಹಲ್ಲಿಲ್ಲಾರ್ದ ಅಜ್ಜಾರಿಗೆ ಸಿಗೋದಿಲ್ಲ ರೀ. ಹಿಂಗಾಗಿ ಮುದುಕರಿದ್ರಂದ್ರೆ ಈ ಥರ ಮಿಕ್ಸರ್ ಹಾಕಿ ಮಾಡಿರಿ. ಚಿಕ್ಕ ಮಕ್ಕಳು ಹಲ್ಲು ಬರೋದ್ರಿಂದ ಇರೋದಿಲ್ಲ, ಅವ್ರಿಗೆ ಹೆಲ್ಪ್ ಆಕೈತ್ರಿ ಇದು. ಈಗ ಇದು ಶಿರ್ಕುರ್ಮ ರೆಡಿ ಆತು ನೋಡ್ರಿ. ಈ ಥರ ಕುದಿಯೋ ಮುಂದೆ ಹಾಲು ಒಟ್ಟು ಹಾಕಬೇಡ್ರಿ, ಒಡೆದು ಬಿಡ್ತೈತ್ರಿ. ಹಾಲು ಹಾಕ್ಬಾರ್ದು. ಇದು ಮಿಕ್ಸರ್ ಮಾಡ್ಕೊಂಡ್ಬಿಡ್ತೀನಿ ರೀ ಸದ್ಯ ನಾನು. ಇದು ಅಕ್ಕಿ ಹಿಟ್ಟಿದು, ಅಕ್ಕಿ ಹಿಟ್ಟಿದು, ಅಕ್ಕಿ ಹಿಟ್ಟು. ಹಾಲು ಆಮೇಲೆ ತಣ್ಣಗಾದ್ಮೇಲೆ ಹಾಕ್ಬೇಕ್ರಿ, ಅದು ಕಾಸಿದ್ದು. ಇದನ್ನ ನಾನು ಸ್ವಲ್ಪ ಮಿಕ್ಸರ್ ಹಾಕೊಂಡ್ಬರ್ತೀನಿ ನೋಡ್ರಿ ಇದಿಷ್ಟು. ಇನ್ನು ಬೆಲ್ಲ ಕರಗಿಲ್ಲ ಇದು. ಇದು ಜಾಪತ್ರಿ ನೋಡ್ರಿ, ಜಾಪತ್ರಿ ಕುಟ್ತೀವಿ ಸ್ವಲ್ಪ. ಎಷ್ಟು ರೀ, ಇಷ್ಟು ಇಷ್ಟು ಮಾತ್ರ ಜಾಪತ್ರಿ. ಭಾಳನು ಹಾಕಬಾರ್ದ್ರಿ, ಇದು ನಿದ್ದೆ ಬರ್ತೈತಿ. ಇಷ್ಟು ಹಾಕಿ ನೋಡ್ರಿ. ಇದನ್ನ ಸಿರ್ಕೊಂಬಕ್ಕೆ ಹಾಕ್ಬಿಡ್ಬೇಕ್ರಿ. ನೋಡ್ರಿ, ನಾಲ್ಕು ಏಲಕ್ಕಿನೂ ಹಾಕ್ಬಿಡ್ತೀನಿ ಈಗ ರುಬ್ಬು ಮುಂದೆ. ಹಿಂಗೆ ಹಾಕ್ಬಿಡ್ಬೇಕ್ರಿ.
ತುಪ್ಪ ನೋಡ್ರಿ, ಇದು ತುಪ್ಪ ಇದು ಮಾಡಿದ್ರೆ ಇದು ಶೇವಿಗೆ. ಈಗ ಶಿರ್ಕುರ್ಮ ಮಾಡೋದು ತೋರ್ಸಾತೀನಿ ನೋಡ್ರಿ ನಿಮ್ಗೆ. ಈಗ ಏನು ಮಾಡ್ತೀನಿ ಅಂದ್ರೆ, ಏನು ನೆನೆ ಹಾಕಿದ್ನೆಲ್ಲ, ನೆನೆ ಹಾಕಿದ್ದೆಲ್ಲ ಸಾಮಾನುಗಳನ್ನು ಇದರಲ್ಲಿ ಆಮೇಲೆ ಇದು ನೀರನ್ನು ಹಾಕ್ಬೇಕ್ರಿ ಮೇಲೆ. ಇದು ಕೊಬ್ಬರಿ ಮಿಕ್ಸರ್ ಮಾಡ್ಕೊಂಬರ್ತೀನಿ. ಈಗ ಏನು ಮಾಡ್ತೀನಿ ರೀ, ಇದಿಷ್ಟು ಬೆಲ್ಲ ಹಾಕ್ತೀನಿ ನೋಡ್ರಿ. ಇದು ಬೆಲ್ಲ ಹಾಕ್ತೀನಿ. ಸ್ವಲ್ಪ ಸಕ್ಕರೆನೂ ಹಾಕ್ತೀನಿ. ಇದು ಕುದಿಬೇಕ್ರಿ. ಇನ್ನೊಂದು ಚರಿಗೆ ಹಾಕ್ತೀನಿ. ಇನ್ನೊಂದು ಚರಿಗೆ ನೀರು ಹಾಕ್ತೀನಿ. ಎರಡು ಚರಿಗೆ ಶಿರ್ಕುರ್ಮ ಮಾಡಿದೀನಿ ನೋಡ್ರಿ ಇವತ್ತು. ಸಾಕು, ಇಷ್ಟೇ, ಇಷ್ಟು ಸಾಕು. ಇನ್ನೊಂದು ಸ್ವಲ್ಪ ಬೇಕಾದ್ರೆ ಸಕ್ಕರೆ ಹಾಕು. ಇದು ಕುದ್ದ ಮೇಲೆ ಇದು ಶಾವಿಗೆ ಹಾಕಿ ಕುದಿಸಿ ನಂತರ ಕೊಬ್ಬರಿ ಪೇಸ್ಟು ಹಾಲು ಹಾಕಿದ್ರೆ ಶಿರ್ಕುರ್ಮ ರೆಡಿ ಆಗ್ತೈತ್ರಿ.